ಯಾಕೆ ಇವಾಗೆಲ್ಲ ಮದುವೆಗಳು, ಸಂಬಂಧಗಳು ಮುರಿದು ಹೋಗ್ತಾ ಇದ್ದಾವೆ ಅಂತ ಅಂದರೆ, ಗಂಡು ಹೆಣ್ಣಿನ ನಡುವಿನ ಹೊಂದಾಣಿಕೆಯ ಕೊರತೆ ಅಷ್ಟೇ ಗೆಳೆಯರೇ. ಇಲ್ಲಿ ನಾನು ಎಕ್ಸ್ಪರ್ಟ್, ನಾನು ಪರ್ಫೆಕ್ಟ್ ಅಂದುಕೊಂಡು ಹಗ್ಗ ಜಗ್ಗುವ ಆಟವಾಡುವ ಪ್ರೀತಿಯೇ ಪ್ರೆಸೆಂಟ್ ಮಾರ್ಕೆಟಿನ ಪ್ರಾಡಕ್ಟ್ ಆ್ಯಂಡ್ ನೆಗ್ಲೆಕ್ಟ್ ಆಗಿರ್ಬೋದು. ಪ್ರೀತಿ ಒಂದು ಅದ್ಭುತ ಕಮಿಟ್ಮೆಂಟ್ ವಿತ್ ಅಡ್ಜಸ್ಟ್ಮೆಂಟ್. ಇಲ್ಲಿ ಯಾರೂ ಎಕ್ಸ್ಪರ್ಟೂ ಅಲ್ಲ, ಪರ್ಫೆಕ್ಟೂ ಅಲ್ಲ. ಕೊರಳು ಬಳಸಿರುವ ಕರುಳಿನ ಕಂದ ಸುಸು ಮಾಡಿದರೆ ಎತ್ತಿ ಎಸೆಯಲಾಗದಂಥ ಒಂದು ಸೆಂಟಿಮೆಂಟ್ ಇದೆಯಲ್ಲ, ಆ ಸೆಂಟಿಮೆಂಟ್. ಪ್ರೀತಿ ಮ್ಯಾಗ್ನೆಟ್, ಪ್ರೀತಿ ಮಲ್ಲಿಗೆಯ ಫ್ರಾಗ್ನೆಂಟ್, ಪ್ರೀತಿ ಸಂಪಿಗೆಯ ಸನ್ಸೆಟ್, ಪ್ರೀತಿ ಕನಕಾಂಬರದ ಕರೆಂಟ್, ಪ್ರೀತಿ ದಾಸವಾಳದ ಡೇಲೈಟ್, ಪ್ರೀತಿ ಸುಗಂಧರಾಜದ ಸುಪ್ರೀಂ ಕೋರ್ಟ್, ಪ್ರೀತಿ ಜಾಜಿ ಮಲ್ಲಿಗೆಯ ಜೂಲಿಯೆಟ್, ಪ್ರೀತಿ ದುಂಡು ಮಲ್ಲಿಗೆಯ ಸೀರಿಯಲ್ ಸೆಟ್, ಪ್ರೀತಿ ಮೈಸೂರು ಮಲ್ಲಿಗೆಯ ಮೈಂಡ್ಸೆಟ್, ಪ್ರೀತಿ ಮಲ್ಲಿಗೆಯ ಗುಲಾಮನ ಗುಡ್ ನೈಟ್, ಪ್ರೀತಿ ಮುಂಜಾನೆ ಮಂಜಿನ soft sweet start and smart. Finally ಪ್ರೀತಿಲಿ no perfect, no power, no expert, no exaggerate, no neglect, no absent. ಕೊನೆಗೆ ಪ್ರೀತಿ ಪ್ರೀತಿಯನ್ನು ಪ್ರೀತಿಯಿಂದ ಪ್ರೀತಿಸುವ, ಜಗದ ಜನರನ್ನು ಒಂದೇ ಕಡೆ ಕೂರಿಸುವ ಸುಮಧುರದಲ್ಲಿ ಮಧುರವಾದ ಸಂಗೀತದ ಮ್ಯಾಟ್ ಅಷ್ಟೇ ಗೆಳೆಯರೇ. ಇದನ್ನು ಸರಿಯಾಗಿ ಅರ್ಥ ಮಾಡಿಕೊಳ್ಳೋ ಹೃದಯಗಳು ಯಾವಾಗಲೂ ಸದಾ ಜೊತೆಯಾಗಿ ಪ್ರೀತಿಯಲ್ಲಿ ನಿಲ್ತವೆ ಫ್ರೆಂಡ್ಸ್. ಕೊನೆಗೆ ಒಂದು ಮಾತಿದೆ, don't fall in love, please stand in love.